KAS ವಿಚಾರವಾಗಿ ತುಂಬ ಜನ ಸ್ಟೂಡೆಂಟ್ಸು ಫೋನ್ ಮಾಡಿ ಕೇಳ್ತಾ ಇದ್ದೀರಾ. ಅಂದರೆ ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಗಮನಕ್ಕೆ ಇದು ಬರಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಒಂದು KPSC ಮಾಡಿರೋಂಥ KAS translation ಎರರಿಂದ, ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಎರರಿಂದ ತುಂಬ ಜನ ಸ್ಟೂಡೆಂಟ್ಸು ಕೋರ್ಟ್ಗೆ ಹೋಗ್ಬೇಕಂತ ಇದು ಮಾಡ್ತಿದ್ರು. ಬಟ್ ಕೋರ್ಟ್ಗೆ ಹೋಗಿದ್ದಾದ್ಮೇಲೆ ತುಂಬ ಜನ ಸ್ಟೂಡೆಂಟ್ಸು AKSSA ಸಂಘಟನೆ ನಂಬ್ಕೊಂಡು ನಾವು ಕೋರ್ಟ್ಗೆ ಹೋಗಿ ದುಡ್ಡು ಕೊಟ್ಟಿದ್ವಿ ಅಂತ ಕೇಳ್ತಿದ್ದೀರಾ. ಅದರಲ್ಲಿ ತುಂಬ ಜನ ಹೆಣ್ಮಕ್ಳು ಕೂಡ ನನಗೆ ಫೋನ್ ಮಾಡಿ, ಸರ್ ಈ ಥರ ನಾನು ಅಷ್ಟು ಕೊಟ್ಟಿದ್ದೆ, 20,000 30,000 ಕೊಟ್ಟಿದ್ದೆ, 50,000 60,000 ದುಡ್ಡು ಕೊಟ್ಟಿದ್ದೆ, ಈ ಥರ ನನಗೆ ತುಂಬ ಇದಾಗ್ತಾ ಇದೆ ಸರ್, ಅದು ನನಗೆ ದುಡ್ಡು ಕೊಟ್ಟು ಯಾವುದೇ ರೀತಿ ನ್ಯಾಯ ಸಿಗಲಿಲ್ಲ ಅಂತ ಕೇಳ್ತಿದ್ದೀರಾ. ಬಟ್ ನಾನು ಒಂದು ವಿಚಾರ ನಿಮಗೆ ಗಮನಕ್ಕೆ ತೊಗೊಂಬರ್ತೀನಿ. ಈ ಒಂದು AKSSA ಸಂಘಟನೆಯಿಂದ ಕೋರ್ಟ್ ವಿಚಾರಕ್ಕೆ ಹೋಗಿರ್ಲಿಲ್ಲ, ಆದರೆ ಇವಾಗ ಹೋಗ್ಬೇಕಾಗಿರೋ ಸಂದರ್ಭ ಬಂದಿದೆ. ಯಾಕೆ ಅಂತಂದ್ರೆ ಕೋರ್ಟಿಗೆ ಹೋಗಿರೋಂಥ ವ್ಯಕ್ತಿಗಳು ಏನಿದ್ದಾರೆ ಅವರು ವಿದ್ಯಾರ್ಥಿಗಳ ಹತ್ರ ದುಡ್ಡನ್ನ ಒಂದು ಲೂಟಿ ಮಾಡಿದ್ದಾರೆ. ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ಲೂಟಿ ಯಾವ ರೀತಿ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ PS Rajagopal senior advocates ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾಟಿಗೆ ಸ್ಟೂಡೆಂಟ್ಸ್ ಹತ್ರ MR Rajagopal ಅಂದ್ರೆ KPSC X advocates ಅವರು, ಮತ್ತೆ ಅವರು ಸರ್ವಿಸ್ ಮ್ಯಾಟರ್ ಅಷ್ಟು ಇದಿರ್ಲಿಲ್ಲ. PS Rajagopal sir ತುಂಬಾ ಚೆನ್ನಾಗಿ ವಾದ ಮಾಡ್ತಿದ್ರು. ಆದ್ರೆ KPSC ತುಂಬಾ ಅನುಕೂಲ ಆಯ್ತು ಇವರು MR Rajagopal sir ಬಂದಿರೋದ್ರಿಂದ. ಮತ್ತೆ ಸ್ಟೂಡೆಂಟ್ಸು ತುಂಬಾ ಸಫರ್ ಆದ್ರು. ಅದರಲ್ಲೂ ಕ್ಯಾಟ್ ಅಂತ ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ KPSC ಪರವಾಗಿ, ಸರ್ಕಾರದ ಪರವಾಗಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ಡೆಲ್ಲಿಯಲ್ಲಿ ಮೊನ್ನೆ ಇನ್ಸಿಡೆಂಟ್ ಆಯ್ತು ನೋಡ್ಬೇಕಾಯ್ತು, ಮನೆಗೆ ಜಡ್ಜ್ ಮನೆಯಲ್ಲಿ ಬೆಂಕಿ ಬಿತ್ತು, ಸಾವಿರಾರು ಕೋಟಿ ಇದೆ ಜಡ್ಜ್ ಹತ್ರ, ಅಂದ್ರೆ ಕೋಟ್ಯಾಂತರ ರೂಪಾಯಿ ಮನೇಲಿ ಇಟ್ಕೊಂಡಿದಾರೆ ಅಂದ್ರೆ ಹಣನ ನೀವೇ ಯೋಚನೆ ಮಾಡಿ. ನಮಗೆ ಎಲ್ಲೂ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಕೊನೆ ಪಕ್ಷ ನಾವು ಎಲ್ಲಿಗೆ ಹೋಗ್ತೀವಿ ಅಂತಂದ್ರೆ ನ್ಯಾಯಾಲಯಕ್ಕೆ ಹೋಗ್ತೀವಿ. ಆ ನ್ಯಾಯಾಲಯದಲ್ಲಿ ಈ ತರ ನ್ಯಾಯ ಸಿಕ್ಲಿಲ್ಲ ಅಂದಾಗ ವಿದ್ಯಾರ್ಥಿಗಳು ಸಫರ್ ಆಗೋದು ಖಂಡಿತ. ಆದ್ರೆ ನನಗೆ ತುಂಬಾ ಜನ ಸ್ಟೂಡೆಂಟ್ಸು, ಸರ್ ದುಡ್ಡು ಕೊಟ್ಟಿದ್ದೆ ನಮಗೆ ಒಂಥರ ಇದಾಗ್ತಾ ಇದೆ ಅಂತ ಹೇಳ್ತೀರಾ. ಬಟ್ ಹೌದು, ಇಲ್ಲಿ ದುಡ್ಡು ಕ್ಯಾಟಲ್ಲಿ ಅಷ್ಟು ದುಡ್ಡು ಖರ್ಚಾಗಿಲ್ಲ. ದುಡ್ಡು ನೀವು ಲಕ್ಷಾಂತರ ರೂಪಾಯಿ ಮೋರ್ ದೆನ್ ಅಂದ್ರೆ 10 lakhs, more than 10 lakhs collect ಮಾಡಿದೀರಾ. ಇಷ್ಟು ದಿನ ನಾನು AKSSA ಸಂಘಟನೆಯಿಂದ ಇಷ್ಟು ದಿನ ಹೋರಾಟ ಮಾಡಿದೀವಿ. ಯಾವ ಹೋರಾಟಕ್ಕೂ ನಾವು ವಿದ್ಯಾರ್ಥಿಗಳ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡಿಲ್ಲ. ಮತ್ತೆ ಯಾರ ಹತ್ರ ಇದುವರೆಗೂ ನಾವು ಒಂದು ಸ್ಟೂಡೆಂಟ್ಸ್ ಹತ್ರ ದುಡ್ಡು ನಾವು ಕಲೆಕ್ಟ್ ಮಾಡಿರ್ಲಿಲ್ಲ. ಯಾರ ಹತ್ರ ನಾವು ಫೋರ್ಸ್ಫುಲಿ ಒಂದು ಮೆಸೇಜ್ ಮಾಡ್ತಿರ್ಲಿಲ್ಲ. ಹುಡುಗರೆಲ್ಲ ಹೆಣ್ಮಕ್ಳು ಫೋನ್ ಮಾಡಿ ಹೇಳ್ತಿದ್ದಾರೆ, ಸರ್ ದುಡ್ಡು ಕೊಡ್ಬೇಕಂತ ಟಾರ್ಚರ್ ಮಾಡ್ತಾರೆ ಸರ್ ಅಂತ. ದುಡ್ಡು ಕೇಳೋದಕ್ಕೆ ಟಾರ್ಚರ್ ಮಾಡ್ತಾರ, ಬ್ಯಾಡ್ ಮೆಸೇಜ್ ಎಲ್ಲ ಕಳಿಸ್ತಾರೆ ಅಂತ, ಮತ್ತೆ ಕೆಟ್ಟ ರೀತಿಯಲ್ಲಿ ಒಂದು ಗೌರವ ಕೊಡಲ್ಲ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಹೆಣ್ಮಕ್ಳಿಗೆ, ಯಾವುದೇ ಹುಡುಗ ಯಾರೇ ಇರ್ಬೋದು, ಗೌರವ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ನಮಗೆ ಸಂಘಟನೆಗೆ ಫೋನ್ ಮಾಡಿ. ನಿಮ್ ವಿಚಾರ ನನಗೆ ಆಲ್ರೆಡಿ ಮಾಹಿತಿ ಗೊತ್ತಿದೆ, ಎಷ್ಟೊಂದು ಸ್ಕ್ರೀನ್ ಶಾಟ್ ಕಳ್ಸಿದ್ರೆ ಈ ತರ ಮೆಸೇಜ್ ಮಾಡ್ತಾರೆ, ಆ ತರ ಮೆಸೇಜ್ ಮಾಡ್ತಾರೆ ಅಂತೇಳಿ. ಬಟ್ ಅದೆಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ, ಎಲ್ಲೂ ಹೋಗಲ್ಲ. ನಾವು ಎಲ್ಲಿ ಕೊಡ್ಬೇಕೋ ಅಲ್ಲಿ ಕೊಡ್ತೀವಿ. ಬಟ್ ನಾನು ಸ್ಟೂಡೆಂಟ್ಸಲ್ಲಿ ಕೇಳೋದೇನಂದ್ರೆ, ನಿಮಗೇನಾದ್ರೂ ಆ ಥರ ಇತ್ತಂದ್ರೆ ದಯವಿಟ್ಟು ಹೇಳ್ತೀನಿ ಕೇಳಿ, ಜಸ್ಟ್ ನೀವು ತಗೊಂಬಂದು ನನ್ನ ಹತ್ರ ಹಿಂಗೆ ಕೊಡಿ, ನಾನೇ ಕಂಪ್ಲೇಂಟ್ ಮಾಡ್ತೀನಿ ನಿನ್ ಪರವಾಗಿ. ಯಾರಿಗೂ ಭಯ ಬೀಳಕ್ಕೋಗ್ಬೇಡಿ. ಯಾಕೆ ಅಂತಂದ್ರೆ ಇದು ಪ್ರಜಾಪ್ರಭುತ್ವ, ಇಲ್ಲಿ ಯಾರಿಗೂ ಅನ್ಯಾಯ ಆಗ್ಬಾರ್ದು. ಅದರಲ್ಲೂ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು.
ಆದ್ರೆ ಈ ರೀತಿ ನಡ್ಕೊಂತಾ ಇದ್ದಾರೆ ಸರ್ ಅಂತ ನಾನು ಹೇಳ್ತೀನಿ ನೋಡಿ. ಕ್ಯಾಟಲ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ನಲ್ಲಿ ಕೋರ್ಟಿಗೆ ಜಡ್ಜ್ ಇದು ಕೇಸ್ ಹಾಕಿರೋದ್ರಿಂದ ಇವರು ತುಂಬಾ ಅಡ್ವಾಂಟೇಜ್ ತಗೊಂಡು ನಮಗೆ ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ ಸರ್, ಏನಾದರೂ ಮಾಹಿತಿ ಕೇಳಿದ್ರೆ ಅಂತಲೂ ಹೇಳ್ತಿದ್ರ. ದಯವಿಟ್ಟು ನಾನು ಒಂದು ವಿಚಾರ ಹೇಳ್ತೀನಿ ಕೇಳಿ. ಇನ್ಕ್ಲೂಡಿಂಗ್ ಯಾರಿಗೂ ಅಷ್ಟೇ, ಒಬ್ಬರಿಗೂ ನೀವು ಹೈಕೋರ್ಟಿಗೆ ಹೋಗ್ಲಿ ಕ್ಯಾಟಿಗೆ ಹೋಗ್ಲಿ ಯಾರಿಗೂ 1 ರೂಪಾಯಿ ದುಡ್ಡು ಕೊಡೋಕೆ ಹೋಗ್ಬೇಡಿ. ನೀವು ದುಡ್ಡು ಕೊಡ್ಲೇಬೇಕಂದ್ರೆ ನೀವು ಯಾರು ಕೇಸ್ ಹಾಕ್ತೀರಾ ಹೇಳಿ, ಅವ್ರಿಗೆ ಬನ್ನಿ, 1 ರೂಪಾಯಿ ದುಡ್ಡು ಕೊಡಬೇಡಿ. ಹೋರಾಟಕ್ಕೂ 1 ರೂಪಾಯಿ ಕೊಡಬೇಡಿ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರು ಇಷ್ಟು ಹೋರಾಟದಲ್ಲಿ ಒಂದೇ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ಅವರು. ಅಷ್ಟು ನಮ್ಮ ಜೊತೆ ನಿಂತ್ಕೊಂಡು ಹೋರಾಟ ಮಾಡಿದ್ದಾರೆ. ಅಂದ್ರೆ ನೀವು ಕ್ಯಾಟ್ ವಿಚಾರನೂ ಅಷ್ಟೇ, ಈಗ ನಾವು ಹೈಕೋರ್ಟ್ಗೆ ಹೋಗ್ತಾ ಇದೀವಿ, ಮತ್ತೆ ನೀವು ಸ್ವಲ್ಪ ಜನ ಯಾರ್ದು ಮಾರ್ಕ್ಸ್ ತುಂಬಾ ಜಾಸ್ತಿ ಬಂದಿದ್ರೆ ಅದು ಕ್ಯಾಟ್ಗೂ ಹೋಗ್ತೀವಿ, ಇನ್ನೊಂದು ಕೇಸ್ ಹಾಕ್ತೀವಿ. ಇಲ್ಲಾಂದ್ರೆ ಕೋರ್ಟ್ಗೆ ಹೋಗೋಕ್ ಮುಂಚೆ ಒಂದ್ಸತಿ ಸಿದ್ದರಾಮಯ್ಯ ಸರ್ಗೆ ನಾರಾಯಣಗೌಡರು ಅಣ್ಣವ್ರು ಭೇಟಿ ಮಾಡಿ, ವಿದ್ಯಾರ್ಥಿಗಳು ಈ ತರ ಎಲ್ಲ ಸಫರ್ ಆಗ್ತಾ ಇದ್ದಾರೆ, ನ್ಯಾಯ ಕೊಡ್ಸಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಹತ್ರ ಬೇಡ್ಕೊಂತೀವಿ. ಇದಕ್ಕೇನಾದ್ರೂ ಅವ್ರು ಒಪ್ಕೊಂಡಿಲ್ಲ ಅಂತಂದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟನೂ ಮಾಡ್ತೀವಿ. ಯಾವ ವಿದ್ಯಾರ್ಥಿಗಳ ಹತ್ರನೂ 1 ರೂಪಾಯಿ ದುಡ್ಡು ತಗೊಳಲ್ಲ. ನೀವು ದುಡ್ಡು ಯಾರಿಗೂ ಕೊಡಕ್ಕೂ ಹೋಗ್ಬೇಡಿ. ಮತ್ತೆ ಇನ್ನೊಂದು, ಹೆಣ್ಮಕ್ಳು ತುಂಬಾ ಹುಷಾರಾಗಿರಿ. ಯಾಕೆ ಅಂತಂದ್ರೆ ಈಗಿರೋ ಒಂದು ಸಿಚುವೇಶನ್ ಅಲ್ಲಿ ನೀವು ಯಾರ್ದೋ ನಂಬಿ ನೀವು ದುಡ್ಡು ಕೊಡೋದಿರ್ಬೋದು, ಯಾವ ವಿಚಾರನೂ ಅಷ್ಟೇ, ಅಷ್ಟು ಈಸಿಯಾಗಿ ನಂಬಕ್ ಹೋಗ್ಬೇಡಿ ಯಾರನ್ನೂ. ದಯವಿಟ್ಟು ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಯಾಕೆಂದ್ರೆ ಮುಂದೊಂದಿನ ಆಯ್ತಪ್ಪ ಈ ಒಂದು ಇವರಿಂದ ಆಯ್ತು ಅವರಿಂದ ಆಯ್ತು ಅಂತ ಹೇಳೋದ್ ಬದಲು ಮೊದಲೇ ಎಚ್ಚೆತ್ಕೊಳ್ಳಿ. ನಿಮ್ಗೇನಾದ್ರೂ ಹಂಗೂ ಹೋಗ್ಲೇಬೇಕಾ, ಎಲ್ಲಿಗಾದ್ರೂ ಹೋಗಿ, ಕ್ಯಾಟ್ಗಾದ್ರೂ ಆಗಿರೋ ಹೈಕೋರ್ಟ್ ಆಗಿರ್ಬೋದು, ಸಂಘಟನೆಯಿಂದ 1 ರೂಪಾಯಿ ದುಡ್ಡು ಕೊಡ್ಬೇಡಿ. ಜಸ್ಟ್ ನೀವು ನಮಗೆ ಸಪೋರ್ಟ್ ಮಾಡಿ ಸಾಕು, ಎಲ್ಲ ಥರ ಸಪೋರ್ಟ್ ನಾವು ಮಾಡ್ತೀವಿ. ದಯವಿಟ್ಟು ಈಗಲೇ ಎಚ್ಚೆತ್ಕೊಳ್ಳಿ. ಯಾವುದೇ ರೀತಿ ದುಡ್ಡಿಗೆ ಮತ್ತೆ ಆಮಿಷಕ್ಕೆ ಈ ಒಂದು ವಿಚಾರದಲ್ಲಿ ಕೋರ್ಟ್ ಕೇಸು ಅದು ಇದು ಅಂತ ಹೇಳ್ಬಿಟ್ಟು ಯಾರಿಗೇ ಆಗಲಿ ಅಷ್ಟು ಈಸಿಯಾಗಿ ನಂಬೇಡಿ. ಮತ್ತೆ ದುಡ್ಡಂತೂ ಈಗಲೇ ಹೇಳ್ತಿದ್ದೀನಿ ಕೇಳಿ, ಕೊಡ್ಲೇಬೇಡಿ. ಮತ್ತೆ ಇದು ಲಾಸ್ಟ್ ವಾರ್ನಿಂಗು, ಯಾವುದೇ ಯಾರೇ ಇರ್ಬೋದು, ಫಸ್ಟ್ ಹೆಣ್ಮಕ್ಳಿಗೆ ಒಂಚೂರು ಗೌರವ ಕೊಡಬೇಕಾಗುತ್ತೆ. ನಾನು ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಂತೀನಿ. ಮತ್ತೆ ಎಷ್ಟೋ ಜನ ಆಫೀಸರ್ಸ್ ಇದ್ದಾರೆ, ಅದ್ರ ಒಳ್ಳೆ ಆಫೀಸರ್ ಇದ್ದಾರೆ, ಈ ತರ ವಿಚಾರವಾಗಿ ನಮಗೆ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ರೆ ಸಾಕು, ಇಮಿಡಿಯೇಟ್ ಆಕ್ಷನ್ ತಗೊಂತಾರೆ. ಯಾರು ಹೆಣ್ಮಕ್ಳು ಇರ್ಬೋದು, ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.